Big impact story ಇದು. ರಾಯಬಾಗ ತೋಟಗಾರಿಕೆಯಲ್ಲಿ ಪಾಲಿಹೌಸ್ ನೆರಳು ಪರದೆ ಯೋಜನೆಯಡಿಯಲ್ಲಿ 19,28,000 ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರುತ್ತಾರೆ. ಪ್ರಕಾಶ್ ಮಾಂಗ್, ಸಿದ್ದಪ್ಪ ಮಾಂಗ್, ಬಸವಂತ್ ಭಜಂತ್ರಿ ಹಾಗೂ ಇತರರು ರೈತ ಮುಖಂಡರು ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ. ಕಳೆದ ವರ್ಷದಿಂದ ಮಳೆ ಇಲ್ಲದ ರೈತರು ಜೀವನ ಕಷ್ಟಕರವಾಗಿದೆ. ರೈತರಿಗೆ ಬಂದಂಥ ಅನುದಾನ ಹಣ ರೈತರಿಗೆ ಕೊಡದೆ ಹಣವೆಲ್ಲ ಲಪಟಾಯಿಸಿದ ನರಭಕ್ಷಕ ಅಧಿಕಾರಿಗಳು. ಅಮಾನತು ಆದ ಭ್ರಷ್ಟ ಅಧಿಕಾರಿಗಳು ಅಶೋಕ್ ಕರ್ಯಪ್ಪಗೋಳ್, ಶಿವಾನಂದ್ ಸೌಸುದ್ದಿ. ರಾಯಬಾಗ ತೋಟಗಾರಿಕೆ ಇಲಾಖೆಯಲ್ಲಿ ಪಾಲಿಹೌಸ್ ಮತ್ತು ನೆರಳು ಪರದೆ ಅವ್ಯವಹಾರದಲ್ಲಿ ಭಾಗವಹಿಸಿರುವ ಅಧಿಕಾರಿಗಳನ್ನು ಅಮಾನತುಗೊಳಿಸಿದೆ. 2019-20ನೇ ಸಾಲಿನಲ್ಲಿ ರಾಯಬಾಗ ತೋಟಗಾರಿಕೆ ಇಲಾಖೆಯು ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಲ್ಲಿ ನೆರಳು ಪರದೆ ನಿರ್ಮಿಸಿದ ಹಾಗೂ ಸಹಾಯಧನ ನೀಡಿರುವುದರಲ್ಲಿ ಅವ್ಯವಹಾರ 19,28,000 ಹಣವನ್ನು ಗುಳಂ ಮಾಡಿದ್ದಾರೆ. ಕೆಸಿಎಸ್ಆರ್ ಸಿಸಿಎ ನಿಯ 1957ರ ನಿಯಮ 10(1)(d) ಅಡಿಯಲ್ಲಿ ಅಶೋಕ್ ಕರ್ಯಪ್ಪಗೋಳ್ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಹಾಗೂ ಪ್ರಭಾರಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಜಿಲ್ಲಾ ಪಂಚಾಯತ್ ರಾಯಬಾಗ, ಶಿವಾನಂದ್ ಸೌಸುದ್ದಿ ಸಹಾಯಕ ತೋಟಗಾರಿಕೆ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಅರಭಾವಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಜಿಲ್ಲಾ ಪಂಚಾಯತ್ ಗೋಕಾಕ್ ಕಚೇರಿಯ ಈ ಇಬ್ಬರು ಅಧಿಕಾರಿಗಳನ್ನು ಸೇವೆಯಿಂದ ಅಮಾನತುಗೊಳಿಸಿದ್ದಾರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ 85 News Box Kannada. Like and share, subscribe.
ಅನ್ಕೊತ. ಸಿದ್ದಾರ ಮಾಡೋರು.